ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಗುರು. India versus South Africa T20 series start ಆಗಿದೆ. ಮೊದಲನೇ ಮ್ಯಾಚ್ ನಾವು ಸೌತ್ ಆಫ್ರಿಕಾ ತಂಡ ಗೆದ್ರು ಗುರು. ಬಟ್ ಸೆಕೆಂಡ್ ಮ್ಯಾಚ್ನಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಎರಡೂ ಡಿಪಾರ್ಟ್ಮೆಂಟಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ ಕಾರಣ ನಮ್ಮ ಟೀಮ್ ಇಂಡಿಯಾ ಅಬ್ಬರಿಸಿ ಈ ಮ್ಯಾಚ್ನ ಟೈ ಮಾಡ್ಕೊಂಡಿದೆ ಗುರು. ಅಂದರೆ ಟೈ ಅಂದರೆ ಸೀರೀಸ್ನ ಈಕ್ವಲ್ ಮಾಡ್ಕೊಂಡಿದೆ ಸದ್ಯದ ಮಟ್ಟಿಗೆ. ಬಟ್ ನಮ್ಮ ಟೀಮ್ ಇಂಡಿಯಾ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಏನು, ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡಿಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಬಿಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅವಾಗಲೇ ಈ ವಿಡಿಯೋ ಬಗ್ಗೆ ನಿಮಗೆ ಅರ್ಥ ಆಗೋದು. ಸ್ಟಾರ್ಟಿಂಗೇನೆ ಇವತ್ತು ಯಶಸ್ವಿ ಜೈಸ್ವಾಲ್ ಹಾಗೂ ಶುಭ್ಮನ್ ಗಿಲ್ ಜೋಡಿ ಚೆನ್ನಾಗೇನೆ ಆರಂಭ ಕೊಡ್ತಾರೆ. ಬಟ್ ಶುಭ್ಮನ್ ಗಿಲ್ ಅವರು ಬೇಗನೆ ಔಟ್ ಆಗ್ಬಿಡ್ತಾರೆ. ಅಂದ್ರೆ ಅವರು ಎರಡು ಫೋರ್ ಹೊಡೆದ್ಬಿಟ್ಟು ಚೆನ್ನಾಗಿ ಆಡ್ತಿರ್ತಾರೆ. ಬಟ್ LBW ಬಲೆಗೆ ಬೇಗನೆ ಕಚ್ಕೊಂಡ್ಬಿಡ್ತಾರೆ ಸ್ಪಿನ್ನರ್ ಬಂದ ತಕ್ಷಣ, ಅದನ್ನು ಕೂಡ ಕೇಶವ್ ಮಹಾರಾಜ್ ಅವ್ರಿಗೆ. ಇನ್ನು ತಿಲಕ್ ವರ್ಮಾ ಅವರು ಡಕ್ಕಿಗೆ ಔಟ್ ಆದ್ರೆ ಆಮೇಲೆ ಫೀಲ್ಡ್ ನಲ್ಲಿ ಕಚ್ಕೊಂಡಿದ್ದು ಯಶಸ್ವಿ ಜೈಸ್ವಾಲ್ ಹಾಗೂ ಸೂರ್ಯಕುಮಾರ್ ಯಾದವ್ ಇಬ್ರು ಕೂಡ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಯಶಸ್ವಿ ಜೈಸ್ವಾಲ್ ಅಬ್ಬರ್ಸ್ಬೇಕಾದ್ರೆ ಸೂರ್ಯಕುಮಾರ್ ಯಾದವ್ ತಣ್ಣಗೆ ಇರ್ತಾರೆ. ಬಟ್ ಸೂರ್ಯಕುಮಾರ್ ಯಾದವ್ ಒಮ್ಮೆ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯಶಸ್ವಿ ಜೈಸ್ವಾಲ್ ಅವರು 60 ರನ್ ಹೊಡೆದು ಔಟ್ ಆಗ್ತಾರೆ. ಬಟ್ ಈ ಕ್ರೂಷಿಯಲ್ 60 ರನ್ಸ್ ಏನಿದೆ ಅದು ನಮ್ಮ ಟೀಮ್ ಇಂಡಿಯಾದ ಪರವಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಇದರಲ್ಲಿ 6 ಫೋರ್ಸ್ ಹಾಗೂ 3 ಸಿಕ್ಸಸ್ ಕೂಡ ಇತ್ತು ಹಾಗೂ 143 ಸ್ಟ್ರೈಕ್ ರೇಟ್ ನಲ್ಲಿ ಆಡಿದ್ದು. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಈ ಮ್ಯಾಚ್ ನಲ್ಲಿ ಸೆಂಚುರಿಯನ್ನು ಹೊಡೆಯುವ ಮೂಲಕ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬೋದು. 56 ಬಾಲ್ನಲ್ಲಿ ಸೆಂಚುರಿನ ಹೊಡೆದು ಹಾಗೂ ಇದರಲ್ಲಿ 7 ಫೋರ್ ಇದೆ ಹಾಗೂ 8 ಸಿಕ್ಸರ್ಸ್ ನ ಹೊಡೆದಿರೋದು ಈ ಮ್ಯಾಚ್ ನಲ್ಲಿ ನಮ್ಮ ಸ್ಕೈ ಸೂರ್ಯಕುಮಾರ್ ಯಾದವ್. ಇನ್ನು ಸೂರ್ಯಕುಮಾರ್ ಯಾದವ್ ಔಟ್ ಆದ್ಮೇಲೆ ಇನ್ನು ಯಾವೊಬ್ಬ ಬ್ಯಾಟ್ಸ್ಮನ್ಗಳು ಕೂಡ ಕಚ್ಕೊಳ್ಳೋದಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ಬೇಗನೆ ಔಟ್ ಆಗ್ತಾರೆ. ಇಲ್ಲಿಂದ ನಮ್ಮ ಟೀಮ್ ಇಂಡಿಯಾ 20 ಓವರ್ನಲ್ಲಿ 201 ರನ್ ಗಳಿಸಿ 7 ವಿಕೆಟ್ನ ಕಳ್ಕೊಳ್ಳುತ್ತೆ ಗುರು. ಅದಾದ್ಮೇಲೆ ಬರೋದೇನೆ ಸೌತ್ ಆಫ್ರಿಕಾ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್, ಬಲಿಷ್ಠ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಎದುರು ನಮ್ಮ ಟೀಮ್ ಇಂಡಿಯಾದ ಬೌಲರ್ಸ್ಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದೇನೆ ದೊಡ್ಡ ತಲೆನೋವಾಗಿರುತ್ತೆ. ಬಟ್ ಅಲ್ಲಿಂದ ಶುರು ಆಗುತ್ತೆ ಗುರು. ಮೊದಲನೇ ರನ್ ಔಟ್ ನ ತಗೊಳ್ತಾರೆ ಸಿರಾಜ್ ಮಿಯಾ ಅವರು. ಇನ್ನು ಎರಡನೇ ವಿಕೆಟ್ ನ ತಗೊಳ್ಳೋದು ಮುಖೇಶ್ ಕುಮಾರ್. ಸೊ 2 ವಿಕೆಟ್ಗಳು ಬೇಗನೆ ಪತನ ಆದಾದ್ಮೇಲೆ ಸ್ವಲ್ಪ ಹೋರಾಟ ಕೊಟ್ಟಿದ್ದು ಮಾರ್ಕರಮ್ ಅವರು 25 ರನ್ ಹೊಡಿತಾರೆ 14 ಬಾಲ್ನಲ್ಲಿ. ಇದರಲ್ಲಿ 3 4 2 6. ಇವ್ರನ್ನ ಔಟ್ ಮಾಡಿದ್ದು ರವೀಂದ್ರ ಜಡೇಜಾ ತಮ್ಮ ಕ್ಲಾಸಿಕ್ ಸ್ಪಿನ್ ಮೂಲಕ ಇವ್ರನ್ನ ಬೇಗನೆ ಔಟ್ ಮಾಡಾಕ್ತಾರೆ ಗುರು. ಇದಾದ್ಮೇಲೆ ಸ್ವಲ್ಪ ಹೋರಾಟ ಕೊಟ್ಟಿದ್ದು ಡೇವಿಡ್ ಮಿಲ್ಲರ್, ಕಿಲ್ಲರ್ ಮಿಲ್ಲರ್, ಇವ್ರನ್ನು ಕೂಡ 25 ಬಾಲ್ಗೆ 2 4 ಹಾಗೂ 2 6 ಹೊಡೆದ್ಬಿಟ್ಟು ಈ ಮ್ಯಾಚ್ ನ ಸ್ವಲ್ಪ ಅವರ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಅದಾದ್ಮೇಲೆ ಯಾವೊಬ್ಬ ಬ್ಯಾಟ್ಸ್ಮನ್ಗಳು ಕೂಡ ಇವ್ರ ಕಡೆಯಿಂದ ನಿಂತ್ಕೊಳ್ಳೋದಿಲ್ಲ. ನಮ್ಮ ಟೀಮ್ ಇಂಡಿಯಾ ಪರವಾಗಿ ಇವತ್ತು ಅದ್ಭುತ ಪ್ರದರ್ಶನ ಕೊಟ್ಟಿದ್ದು ಮೊಹಮ್ಮದ್ ಸಿರಾಜ್ 3 ಓವರ್ ಮಾಡಿ 1 ಮೇಡಿನ್ ಮಾಡಿ 13 ರನ್ ಕೊಡ್ತಾರೆ. ಕೇವಲ 4.33 ಎಕನಾಮಿಕ್ ನಲ್ಲಿ ನೋಡೋದಾದ್ರೆ. ಇನ್ನು ಮುಖೇಶ್ ಕುಮಾರ್ ಅವರು 1 ವಿಕೆಟ್ ತಗೊಂಡ್ರೆ, ಅರ್ಷದೀಪ್ ಸಿಂಗ್ 1 ವಿಕೆಟ್ ತಗೊಳ್ತಾರೆ, ರವೀಂದ್ರ ಜಡೇಜಾ 2 ಆದ್ರೆ ತಿಲಕ್ ವರ್ಮಾ 1 ಓವರ್ ಇವ್ರ ಕೈಲೂ ಕೂಡ ಮಾಡಿಸಿರ್ತಾರೆ. ಬಟ್ ಕುಲ್ದೀಪ್ ಯಾದವ್ ಈ ಮ್ಯಾಚ್ ನಲ್ಲಿ ಮಿಂಚಿ ಅಬ್ಬರಿಸಿದ್ದು ಸ್ಪಿನ್ನಿಂಗ್ ವಿಭಾಗದಲ್ಲಿ ಅಂತ ಹೇಳ್ಬೋದು. 2.5 ಓವರ್ಸ್ ನಲ್ಲಿ 17 ರನ್ನ ಕೊಟ್ಬಿಟ್ಟು 5 ವಿಕೆಟ್ ಗೊಂಚಲು ಪಡಿತಾರೆ. ಅದನ್ನು ಕೂಡ T20ಯಲ್ಲಿ ಕುಲ್ದೀಪ್ ಯಾದವ್ ಅವರಿಗೆ ಏನೋ ಒಂಥರ ಈ ವರ್ಷ ಬೇಜಾನ್ ಫಾರ್ಮ್ ನಲ್ಲಿ ಕಂಡು ಬಂದಿದ್ದಾರೆ ಗುರು. ಯಾವುದೇ ಫಾರ್ಮೆಟ್ಟಿಗೆ ಹೋದ್ರೂ ಕೂಡ ಅದ್ಭುತವಾಗಿ ವಿಕೆಟ್ ತಗೊಳ್ಳೋದ್ರ ಮೂಲಕ ತಮ್ಮ ತಂಡಕ್ಕೆ ಸಾಕಷ್ಟು ನೆರವಾಗಿದ್ದಾರೆ. ಅದು ವರ್ಲ್ಡ್ ಕಪ್ ಆಗ್ಬೋದು ಅಥವಾ ಏಷ್ಯಾ ಕಪ್ ಆಗ್ಬೋದು, ಎಲ್ಲ ಫಾರ್ಮೆಟ್ ಯಾವುದೇ ಒಂದು ಟೂರ್ನಿಮೆಂಟ್ ಅಲ್ಲೂ ಕೂಡ ಸ್ಪಿನ್ನಿಂಗ್ ವಿಭಾಗದಲ್ಲಿ ಯಾರ ಕಡೆನಾದ್ರೂ ರೈಟ್ ಹ್ಯಾಂಡ್ ಮಾಡಿ ಎತ್ತಬಹುದು ಅಂದ್ರೆ ಅದು ಕುಲ್ದೀಪ್ ಯಾದವ್ ಆಗಿ ಈ ಸೀರೀಸ್ ನಲ್ಲಿ ಅಥವಾ ಈ ವರ್ಷ ಕಾಣಿಸಿಕೊಂಡಿದ್ದಾರೆ ನಮ್ಮ ಕುಲ್ದೀಪ್ ಯಾದವ್. ಸೊ ಈ ಮೂಲಕ ನಮ್ಮ ಸೌತ್ ಆಫ್ರಿಕಾ ತಂಡ ಏನಿದೆ 95 ರನ್ಗೆ ಔಟ್ ಆಗ್ತಾರೆ 13.5 ಓವರ್ಗಳಲ್ಲಿ. ಸೊ ನಮ್ಮ ಟೀಮ್ ಇಂಡಿಯಾದ ಬೆಂಕಿ ಬೌಲಿಂಗ್ ಅಟ್ಯಾಕ್ ಹಾಗೂ Surya Kumar yadav ಹಾಗೂ ಯಶಸ್ವಿ ಜೈಸ್ವಾಲ್ ಅವರ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನದಿಂದ ಈ ಮ್ಯಾಚ್ ಗೆಲ್ತು ಅಂತ ಹೇಳ್ಬೋದು. ಅದರಲ್ಲೂ ಸೂರ್ಯ ಸ್ಪೆಷಲಿಸ್ಟ್ ಶಾಟ್ಗಳು ಕೂಡ ಈ ಮ್ಯಾಚ್ ನಲ್ಲಿ ನೋಡೋದಕ್ಕೆ ಸಿಗ್ತವೆ. ಒಂಥರ ಹೆಂಗೆ ಒಂದು ಸಿಕ್ಸ್ ಹೊಡೆದ್ರು ಗುರು, ಸ್ಪಿನ್ ಅದು ವಿತ್ ಸ್ಪಿನ್ ಹೊಡೆದಿದ್ದು ಸಿಕ್ಸ್ ಮಾತ್ರ ಸೂಪರ್ ಆಗಿತ್ತು ಗುರು. ಆ ಸಿಕ್ಸ್ ಸುಮ್ಮನೆ ಟೈಮಿಂಗ್ ಮಾಡಿದ ಅಷ್ಟೇನೆ ಒಂದು 20 ಚೇರ್ಗಳು ಹಿಂದೆ ಹೋಗ್ಬಿಡ್ತು. ಆ ಸಿಕ್ಸಸ್ ಅಂತೂ ಈ ಮ್ಯಾಚ್ ನಲ್ಲಿ ಸಾಕಷ್ಟು ಹೈಲೈಟ್ ಆಗಿ ಕಾಣಿಸ್ತು ನನ್ಗಂತೂ ಸ್ಪೆಷಲಿ ಆಗಿ. ಆ ಶಾಟ್ ನಿಜವಾಗ್ಲೂ ಸಖತ್ತಾಗಿತ್ತು ಗುರು, ನೋಡೋಕೆ ಮತ್ತೆ ಮತ್ತೆ ನೋಡ್ಬೇಕು ಅನ್ನೋ ಶಾಟ್ ಆಗಿತ್ತು. ಸೊ ಈ ಮ್ಯಾಚ್ ನಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಸಂಗತಿ ಅಂದ್ರೆ ಕುಲ್ದೀಪ್ ಯಾದವ್ ಕಮ್ ಬ್ಯಾಕ್ ಮಾಡಿ 5 ವಿಕೆಟ್ ಗೊಂಚಲನ್ನು ಪಡೆದಿರೋದು. ಇನ್ನು ಸಿರಾಜ್ ಅವರು ಅದ್ಭುತ ಬೌಲಿಂಗ್ ಪ್ರದರ್ಶನ, ವಿಕೆಟ್ ಲೆಸ್ ಆಗಿರ್ಬೋದು, ಬಟ್ ಮೇಡಿನ್ ತುಂಬಾನೇ ಇಂಪಾರ್ಟೆನ್ಸ್ ಆಗುತ್ತೆ ಈ ಕ್ರಿಕೆಟ್ ಕೆರಿಯರ್ಸ್ ನಲ್ಲಿ. ಸೊ ನಿಮ್ಗೆ ಅನಿಸುತ್ತೆ ಈ ಮ್ಯಾಚ್ ನ ಹೀರೋ ಯಾರು, ನಿಮ್ಮ ಫೇವರೇಟ್ ಪ್ಲೇಯರ್ ಯಾರು ಅನ್ನೋದನ್ನ ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.